Hello everyone, welcome back to my daily cooking blogs. ಬೇಸಿಗೆ ಹೆಚ್ಚಾಗ್ತಾ ಇದ್ದ ಹಾಗೆ ದೇಹಕ್ಕೆ ತಂಪಾಗಿರುವಂಥ ಆಹಾರಗಳನ್ನ ಸೇವಿಸ್ತಾ ಬರಬೇಕು. ಸೊ ಇವತ್ತು ದೇಹಕ್ಕೆ ತಂಪಾಗಿರುವಂಥ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಈ ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ನಾನು ಇಂಡಸ್ ವ್ಯಾಲಿ ಅವರ ಸಾಸ್ ಪಾಟ್ ವಿತ್ ಲಿಡ್ ಈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ. The Indus valley ಬಂದು India's first healthy kitchen ware brand ಆಗಿರುತ್ತೆ. ಕಣ್ಣು ಮುಚ್ಕೊಂಡು ತೊಗೋಬೋದು, ಇವ್ರ ಪ್ರಾಡಕ್ಟ್ಸ್ ಎಲ್ಲನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈ ಸಾಸ್ ಪಾಟ್ ಏನು ತೋರಿಸ್ತಾ ಇದ್ದೀನಿ, ಇದು 18 ಸೆಂಟಿಮೀಟರ್ ಇರುತ್ತೆ. ಹಾಗೆಯೇ ಸ್ಯಾಂಡ್ವಿಚ್ ಬಾಟಮ್, ಹೆವಿ ಬಾಟಮ್ ಆಗಿರುತ್ತೆ. Easy to clean, fast and even heating ಆಗುತ್ತೆ ಇದರಲ್ಲಿ. ಹಾಗೆ ನೀವು ಇದನ್ನು ಗ್ಯಾಸ್ ಸ್ಟವ್ ಮೇಲೂ ಉಪಯೋಗಿಸ್ಬೋದು, ಗ್ಲಾಸ್ ಟಾಪ್ ಮೇಲೂ ಉಪಯೋಗಿಸ್ಬೋದು, ಮತ್ತು ಇಂಡಕ್ಷನ್ ಮೇಲೂ ಸಹ ಉಪಯೋಗಿಸ್ಬೋದು. ಮೂರರಲ್ಲೂ ಚೆನ್ನಾಗಿ ಕುಕ್ ಆಗುತ್ತೆ. ಸೊ ಇವಾಗ ಇದೇ ಇಂಡಸ್ ವ್ಯಾಲಿ ಅವರ ಸಾಸ್ ಪಾಟ್ನ ಯೂಸ್ ಮಾಡಿ ನಾನು ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಮೊದಲಿಗೆ ಸ್ಟವ್ ಮೇಲೆ ಇದನ್ನು ಇಟ್ಟು ಒಂದು 3 ಟೀ ಚಮಚ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿ ಹಾಕಿ ಮೊದಲಿಗೆ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆಯೇ 1 ಟೇಬಲ್ ಸ್ಪೂನ್ ದ್ರಾಕ್ಷಿ ಹಾಕೋತಾ ಇದ್ದೀನಿ. ದ್ರಾಕ್ಷಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ಬೇಕಿದ್ದರೆ ಇದಕ್ಕೆ ಪಿಸ್ತಾ ಮತ್ತು ಬಾದಾಮ್ ಸಹ ಹಾಕ್ಕೋಬೋದು. ನಾನು ಬೇಸಿಕ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಬೇಸಿಕ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಸಬ್ಬಕ್ಕಿ ಪಾಯಸ ಅಂದ ತಕ್ಷಣ ನಾನಿಲ್ಲಿ ದಪ್ಪ ಸಬ್ಬಕ್ಕಿ ಯೂಸ್ ಮಾಡ್ತಾಯಿಲ್ಲ, ನೈಲಾನ್ ಸಬ್ಬಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ನೈಲಾನ್ ಸಬ್ಬಕ್ಕಿ ಅಥವಾ ಸಣ್ಣ ಸಬ್ಬಕ್ಕಿ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ತುಂಬ ಬೇಗ ಕುಕ್ ಆಗುತ್ತೆ, ನೆನೆಸ್ಬೇಕು ಅನ್ನೋದು ಏನೂ ಇಲ್ಲ. ಇದು ಅದೇ ತುಪ್ಪ ಇರುತ್ತೆ ನೋಡಿ, ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದೀನಲ್ಲ, ಅದೇ ತುಪ್ಪಕ್ಕೆ ಅರ್ಧ ಕಪ್ ಆಗುವಷ್ಟು ನೈಲಾನ್ ಸಬ್ಬಕ್ಕಿನ ಹಾಕಿದ್ದೀನಿ. ಇದು ಒಂದು 10ರಿಂದ 12 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಅರಳುತ್ತೆ. ಪಾಪ್ಕಾರ್ನ್ ನಾವು ಹಾಕಿದಾಗ ಪಾಪ್ ಆಗಿ ಆಗುತ್ತೆ ನೋಡಿ, ಆ ರೀತಿ ಇದು ತುಪ್ಪದಲ್ಲಿ ಪಟ್ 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 ಅಂತ ಅರಳ್ಕೊಂಡು ಚೆನ್ನಾಗಾಗುತ್ತೆ. ಇಷ್ಟೇ ಇಷ್ಟು ಅರ್ಧ ಕಪ್ ಹಾಕಿದ್ದು ಎಲ್ಲವೂ ಅರಳಿದ ಮೇಲೆ ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ? ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅದು ಅರಳ್ತಾ ಇರೋದು ಗೊತ್ತಾಗುತ್ತೆ ನಮಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊತಾ ಇದೆ, ಸಕ್ಕದಾಗುತ್ತೆ. ಸೊ ಈ ರೀತಿ ಅದು ಚೆನ್ನಾಗಿ ಅರಳಿದ ಮೇಲೆ ಮಾತ್ರ ಅದಕ್ಕೆ ನೀರು ಅಥವಾ ಹಾಲು ಹಾಕಿ ಬೇಯಿಸ್ಕೋಬೇಕು. ಹಾಗೆಯೇ ತುಪ್ಪ ಬಿಸಿ ಇರಬೇಕು. ತುಪ್ಪ ಬಿಸಿ ಇಲ್ಲ, ಪ್ಯಾನ್ ಬಿಸಿ ಇಲ್ಲ, ಅವಾಗ ಹಾಕಿದ್ರೆ ಈ ರೀತಿ ಅರಳೋದಿಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸಬ್ಬಕ್ಕಿ ಏನು ಹಾಕಿದೆ ಅಷ್ಟೂ ನೀಟಾಗಿ ಅರಳಿದೆ. ಇವಾಗ ಇದಕ್ಕೆ ಯಾವ ಕಪ್ನಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೆ ನೋಡಿ, ಅದೇ ಕಪ್ನಲ್ಲಿ 4 ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ಮೊದಲೇ ಹಾಲು ಹಾಕ್ಕೊಂಡ್ರೆ ತುಂಬ ಹಾಲನ್ನು ಹಾಕಿ ಬೇಯಿಸ್ಕೋಬೋದು, ಬಟ್ ತುಂಬ ಹಾಲು ಜಾಸ್ತಿ ಹಿಡಿಯುತ್ತೆ. ಆವಾಗ ನಾವೇನು ಮಾಡಬೇಕು, ಈ ರೀತಿ ಫಸ್ಟ್ ಸಬ್ಬಕ್ಕಿ ಬೇಯಿಸ್ಕೊಳ್ಳೋದಕ್ಕೆ ನೀರನ್ನು ಹಾಕಿ ಬೇಯಿಸ್ಕೋಬೇಕು, ಆ ನಂತರ ಹಾಲನ್ನು ಹಾಕಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಒಳ್ಳೆ ಅದು ಟ್ರಾನ್ಸ್ಲೂಸೆಂಟ್ ಆಗುತ್ತೆ, ಟ್ರಾನ್ಸ್ಪರೆಂಟ್ ಥರ ಆಗುತ್ತೆ, ಸಖತ್ತಾಗಿ ಬೆಂದೋಗಿರುತ್ತೆ. ಸೊ ಇವಾಗ ಈ ರೀತಿ ಆಗಿದೆ ನೋಡಿ. 4 ಕಪ್ ನೀರು ಏನು ಹಾಕಿದೆ ಅಷ್ಟೂ ಸಹ ಸಬ್ಬಕ್ಕಿ ನೀಟಾಗಿ ಅಬ್ಸಾರ್ಬ್ ಮಾಡಿಕೊಂಡು ಗಟ್ಟಿಯಾಗಿದೆ. ಇವಾಗ ಅದೇ ಕಪ್ನಲ್ಲಿ ಯೂಸ್ ಮಾಡಿ ನಾನು 3 ಕಪ್ ಆಗುವಷ್ಟು ಹಾಲು, ಗಟ್ಟಿ ಹಾಲು ಕಾಯಿಸಿ ಆರಿಸಿರೋವಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ. ಅಥವಾ ನಿಮಗೆ 3 ಕಪ್ ಬೇಡ, ನಮಗೆ ಇಷ್ಟು ಗಟ್ಟಿ ಆಗಿಬಿಡುತ್ತೆ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ನೀವು ಹಾಲನ್ನು ಇನ್ನೊಂದು 2 ಕಪ್ ಆಗುವಷ್ಟು ಜಾಸ್ತಿ ಹಾಕ್ಕೋಬೋದು. ಹಾಲು ಮತ್ತು ನೀರು ಎಲ್ಲ ಹಾಕಿದ ನಂತರ ಇವಾಗ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ, ನಾವು ಸಬ್ಬಕ್ಕಿ ಎಷ್ಟು ಹಾಕಿರ್ತೀವಿ ಅಷ್ಟೇ ಪ್ರಮಾಣ ಸಾಕು. ಅರ್ಧ ಕಪ್ ಸಬ್ಬಕ್ಕಿ ತೊಗೊಂಡಿದ್ದೆ, ಅರ್ಧ ಕಪ್ ಆಗುವಷ್ಟೇ ಇಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಇದು 1 ಕಪ್ ಮೆಷರ್ಮೆಂಟು. ಸೊ 1 ಕಪ್ ಮೆಷರ್ಮೆಂಟಲ್ಲಿ ಹಾಫ್ ಹಾಕ್ತಾಯಿದ್ದೀನಿ, ಹಾಫ್ ಕಪ್ ಮೆಷರ್ಮೆಂಟ್ ಥರ ಆಗುತ್ತೆ. ಯಾಕೆಂದರೆ ಹಾಫ್ ಕಪ್ ಮೆಷರ್ಮೆಂಟ್ ಕಪ್ನಲ್ಲಿ ನಾನು ಹಾಲು ಮತ್ತು ನೀರನ್ನೆಲ್ಲ ಹಾಕಿದ್ದೆ ಅಲ್ವಾ, ಸೊ ಅದು ಒದ್ದೆ ಇತ್ತು ಅಂತ 1 ಕಪ್ ಇದರಲ್ಲಿ ನಾನು ಹಾಫ್ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸಿದ್ದೀನಿ. ಸಕ್ಕರೆ ಹಾಕಿದ ನಂತರ 1 ಪ್ಯಾಕೆಟ್ ಬಾದಾಮ್ ಪೌಡರ್. ಯಾವುದೇ ಖೀರ್ ಮಾಡಿ ನೀವು ಪಾಯಸ, ಈ ಬಾದಾಮ್ ಪೌಡರ್ ಹಾಕಿದ್ರೆ ರುಚಿ ಡಬ್ಬಲ್ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಬೇಡ, ಒಂದು 5-10 ರೂಪಾಯಿ ಪ್ಯಾಕೆಟು ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು. ಅದರಲ್ಲೂ ಸಹ ಸಿಹಿ ಅಂಶ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಸಕ್ಕರೆನ ಹಾಕಿ. ಸಕ್ಕರೆ ಹಾಕಾಯಿತು, ಬಾದಾಮ್ ಪೌಡರ್ ಹಾಕಾಯಿತು, ಹಾಲು ನೀರು ಎಲ್ಲ ಸೇರಿಸಿದಾಯಿತು. ಇವಾಗ ಮತ್ತೆ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ತುಂಬ ಗಟ್ಟಿಯಾಗೋವರೆಗೂ ಕುದಿಸಿ ಇಟ್ಕೋಬೇಡಿ, ಏಕೆಂದರೆ ತಣ್ಣಗಾಗ್ತಾ ಆಗ್ತಾ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಸೊ ನೋಡಿ, ಒಂದು 10 ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಕೊನೆಯಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಮೊದಲೇ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ದ್ರಾಕ್ಷಿ ಮತ್ತು ಗೋಡಂಬಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಡಿ. ಅದು ಸಬ್ಬಕ್ಕಿ ಇನ್ನೂ ಅರಳ್ಕೊಳ್ಳುತ್ತೆ ಚೆನ್ನಾಗಿ. ನೋಡಿ, ಈ ಹದ ಇರಬೇಕಾದ್ರೆ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಎಷ್ಟು ಲಿಕ್ವಿಡಿ ಕನ್ಸಿಸ್ಟೆನ್ಸಿ ಇದೆ ಅಂತ ನಿಮ್ಗೆ ಈ ರೀತಿ ಕುಡಿಯೋಕ್ಕೆ ಇಷ್ಟಪಡೋರು ಇಷ್ಟೇ. ಇನ್ನೊಂದು ಸ್ವಲ್ಪ ನೀವು ಜಾಸ್ತಿ ಹಾಲನ್ನು ಹಾಕ್ಕೊಂಡ್ರೆ ತಣ್ಣಗಾದ ನಂತರ ಈ ಹದದಲ್ಲಿ ಇರುತ್ತೆ. 3 ಕಪ್ ಆಗೋಷ್ಟು ಹಾಲು ಹಾಕ್ಕೊಂಡ್ರೆ ನೋಡಿ, ಒಂದು 5 ನಿಮಿಷ ಬಿಟ್ಟಾದ ನಂತರ ಸಬ್ಬಕ್ಕಿ ಎಲ್ಲ ಅರಳಿ ನಮಗೆ ಈ ಫಂಕ್ಷನ್ಗಳಲ್ಲಿ ಬಾಳೆ ಎಲೆ ಮೇಲೆ ಬಡಿಸ್ತಾರೆ ನೋಡಿ, ಆ ಹದ ಬರುತ್ತೆ. ಬಾಳೆ ಎಲೆ ಮೇಲೆ ಹಾಕಿದಾಗ ತುಂಬ ಜಾಸ್ತಿ ನೀರಾಗಿ ಇರಬಾರ್ದು, ಹರ್ಕೊಂಡು ಹೋಗ್ಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ ಅಂತ. ಸೊ ಇದೇ ಹದದಲ್ಲಿ ಇರುತ್ತೆ. ಸೊ ಆ ಹದ ಕರೆಕ್ಟಾಗಿ ನಾನು ಅದ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 5 ಮಿನಿಟ್ಸ್ ಆದ ನಂತರ ಸರ್ವ್ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಅಂತೂ ತುಂಬಾ ಚೆನ್ನಾಗಿ ಬೆಂದೋಗಿತ್ತು. ಬಾಯಲ್ಲಿ ಸಬ್ಬಕ್ಕಿ ಪಾಯಸ ತಿಂತಾ ಇರ್ಬೇಕಾದ್ರೆ ಪ್ರತಿ ಒಂದು ಕಾಳು ಸಹ ಒಂಥರ ಟೇಸ್ಟ್ ಸಕ್ಕತ್ತಾಗಿ ಬರುತ್ತೆ. ಅದು ಎಷ್ಟು ಸುಲಭ ಇದೆ ನೋಡಿ ಸಬ್ಬಕ್ಕಿ ಪಾಯಸ ಮಾಡೋದು, ತುಂಬಾ ಹೆಲ್ತಿಗೆ ಒಳ್ಳೆಯದು. ಸಕ್ಕರೆ ಬದಲು ನೀವು ಬೆಲ್ಲನಾದರೂ ಸಹ ಹಾಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ಸಬ್ಬಕ್ಕಿ ಪಾಯಸ ಖಂಡಿತ ಟ್ರೈ ಮಾಡಿ, ದೇಹಕ್ಕೆ ಒಳ್ಳೆ ತಂಪು ಕೊಡುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಬ್ಬಕ್ಕಿ ದೋಸೆ ಯಾವ ರೀತಿ ಮಾಡೋದು ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.